ಫ್ರೆಂಡ್ಸ್ ನಮಸ್ತೆ, welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆಂಧ್ರ ಸ್ಟೈಲ್ನಲ್ಲಿ ನಾಟಿ ಕೋಳಿ ಸಾರನ್ನ ತುಂಬ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಪರ್ಫೆಕ್ಟ್ ನಾಟಿ ಕೋಳಿ ಸಾರು, ತುಂಬ ರುಚಿಯಾಗಿ ಬರುತ್ತೆ. ತುಂಬ ಕಡಿಮೆ ಮಸಾಲೆಸ್ನ ಉಪಯೋಗಿಸ್ಕೊಂಡು ತುಂಬ ಕಡಿಮೆ ಸಮಯದಲ್ಲಿ ಈ ಸಾರನ್ನ ಮಾಡ್ಕೊಳ್ಬೋದು. ಬಿಸಿ ಮುದ್ದೆಗೆ ಹಾಗೆ ಅನ್ನಕ್ಕೆ, ಚಪಾತಿ ಇಂಥದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಗಿರಿರಾಜ ಕೋಳಿ ತಗೊಂಡಿರೋದು, ಅದು ಕೂಡ ಮೊಟ್ಟೆ ಕೋಳಿ, ತುಂಬ ರುಚಿಯಾಗಿರುತ್ತೆ. 1.5 kg ಆಗುವಷ್ಟು ಈ ನಾಟಿ ಕೋಳಿ ಇದೆ. ನಂತರ ಈ ರೀತಿ ಒಂದು ದೊಡ್ಡ ಪಾತ್ರೆನಲ್ಲಿ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಅದರಲ್ಲಿ ಸ್ವಲ್ಪ ಕೊಬ್ಬಿನಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಳ್ಬೇಕು. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು, 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಮತ್ತೆ ಒಂದು 3 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಲೈಟ್ ಗೋಲ್ಡನ್ ಕಲರ್ ಬರೋ ತನಕ ನಾವಿದನ್ನ ಫ್ರೈ ಮಾಡ್ಕೊಳ್ಬೇಕು. ಈ ತರ ಈರುಳ್ಳಿ ಫ್ರೈ ಆಗಿದ ನಂತರ ಇದರಲ್ಲಿ 1 ಟೀ ಸ್ಪೂನ್ ತುಂಬ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡ್ಬಿಟ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ತಗೊಂಡಿರೋದು 1.5 kg ಆಗುವಷ್ಟು ನಾಟಿ ಕೋಳಿ ಅಲ್ವಾ, ಸೊ ಅದಕ್ಕೆ ತಗ್ಗಾಗಿ ನಾನು ಎಲ್ಲಾನು ಸಹ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ವಿಧಾನದಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ಇದಕ್ಕೇನೆ 3 ದೊಡ್ಡ ಸೈಜಿಂದು ಟೊಮೊಟೊ ಹಣ್ಣನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು, ಅಥವಾ ನೀವು ಮಿಕ್ಸರ್ ಜಾರಿಗೆ ಹಾಕೊಂಡು ತರಿತರಿಯಾಗಿ ರುಬ್ಬಿ ಆದ್ರೂ ಹಾಕೋಬಹುದು. ಮತ್ತೆ ರುಚಿಗೆ ತಗ್ಗಷ್ಟು ಉಪ್ಪು, ಸ್ವಲ್ಪ ಅರ್ಶಿನದ ಪುಡಿ ಕೂಡ ಸೇರಿಸ್ಕೊಂಡು ಈ ಟೊಮೊಟೊ ಹಣ್ಣು ನೀಟಾಗಿ ಮೆತ್ತಗಾಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಪ್ಲೇಟ್ನ ಮುಚ್ಚಿಬಿಟ್ಟು ಹಾಗೆ ಬಿಟ್ಬಿಡಿ, ಹಾಗೆ ಚೆನ್ನಾಗಿ ಮೆತ್ತಗಾಗತ್ತೆ. ಈ ತರ ಟೊಮೊಟೊ ಹಣ್ಣು ಚೆನ್ನಾಗಿ ಮೆತ್ತಗಾದ ನಂತರ ಇದಕ್ಕೆ ನಿಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕೊಳ್ಳಿ. ಸುಮಾರಾಗಿ ಒಂದೆರಡರಿಂದ 3 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಯೂಸ್ ಆಗುತ್ತೆ. ನಮ್ಗೆಲ್ಲ ಸ್ವಲ್ಪ ಖಾರ ಕಡಿಮೆ ತಿನ್ನೋದು, ಹಾಗಾಗಿ ಒಂದೆರಡು ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕೊಂಡಿದ್ದೀನಿ. ಅದೇ ರೀತಿ 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕೊಳ್ಳಿ. ಈ ಧನಿಯಾ ಪುಡಿ ನೆಕ್ಸ್ಟ್ ಹೇಳ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ಸೊ ಈ ರೀತಿ ಧನಿಯಾ ಪುಡಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ತರ ಈ ಖಾರದ ಪುಡಿ ಮತ್ತೆ ಧನಿಯಾ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಅದಾದ್ಮೇಲೆ ಇದಕ್ಕೆ ನಾವು ಈ ನಾಟಿ ಕೋಳಿನ ಹಾಕೊಳ್ಬೇಕು. ನಾನು ಆಗ್ಲೇ ಹೇಳ್ದಂಗೆ ಗಿರಿರಾಜ ಕೋಳಿ ನಾನು ಇಲ್ಲಿ ತಗೊಂಡಿರೋದು. ನೀವು ನಾಟಿ ಕೋಳಿ ತಗೊಳ್ಬೋದು ಅಥವಾ ನಾರ್ಮಲ್ ಬಾಯ್ಲರ್ ಚಿಕನ್ ಅಲ್ಲಾದ್ರೂ ನೀವು ಇದನ್ನ ಮಾಡ್ಕೊಳ್ಬೋದು. ಸೊ ಈಗ ಈ ಚಿಕನ್ ಪೀಸಸ್ ಎಲ್ಲ ಹಾಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಪ್ಲೇಟ್ನ ಮುಚ್ಚಿ 10 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ನಲ್ಲಿ ಹಾಗೆ ಬಿಡಬೇಕಾಗತ್ತೆ. ಕಡಿಮೆ ಉರಿನಲ್ಲಿ ಅದು ಸ್ವಲ್ಪ ಬೆಂದು ಈ ರೀತಿ ನಮಗೆ ನೀರು ಕೂಡ ಬಿಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಮಿನಿಮಮ್ ಒಂದು 10 ನಿಮಿಷ ನಾವು ಇದನ್ನ ಹಾಗೆ ಕುಕ್ ಮಾಡ್ಕೊಳ್ಬೇಕು ಪ್ಲೇಟ್ನ ಮುಚ್ಚಿ. ಒಂದು 10 ನಿಮಿಷ ಆದ್ಮೇಲೆ ತೆಗೆದ್ಬಿಟ್ಟು ಇನ್ನೊಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವ್ ಇದಕ್ಕೆ ನೀರನ್ನ ಹಾಕೊಳ್ಬೇಕು. ನೋಡಿ, ನಮ್ಗೆ ನೀರ್ ಅನ್ನೋದು ಎಷ್ಟು ಬಿಟ್ಕೊಂಡಿದೆ. ಈಗ ಇದಕ್ಕೆ ನಾನಿಲ್ಲಿ 1 ಲೀಟರ್ ಆಗುವಷ್ಟು ನೀರನ್ನ ಹಾಕೊಂಡಿದ್ದೀನಿ. ಸ್ವಲ್ಪ ಬೇಯೋದು ಲೇಟ್ ಅಲ್ವಾ, ಹಾಗಾಗಿ ನೀರನ್ನ ಹಾಕೊಳ್ಳಿ. ನೀವು ಕುಕ್ಕರ್ನಲ್ಲಿ ಮಾಡೋದಾದ್ರೆ ಕುಕ್ಕರ್ಗಾದ್ರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಮ್ಗೆ ತೆಳ್ಳಗಿದೆ ಅಂತ ಅನಿಸ್ತಿದೆ ಅಲ್ವಾ, ಆದ್ರೆ ನಮ್ಗಿದು ಗಟ್ಟಿಯಾಗೆ ಬರುತ್ತೆ, ಚಿಂತೆನೆ ಬೇಡ. ಈ ರೀತಿ ನೀರ್ ಹಾಕ್ಬಿಟ್ಟು ಪ್ಲೇಟ್ನ ಮುಚ್ಚಿ ಚೆನ್ನಾಗಿ ಬೇಯಲಿಕ್ಕೆ ಇಟ್ಕೊಳ್ಳಿ.
ನಾವೀಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಪಪ್ಪು, 1 ಟೇಬಲ್ ಸ್ಪೂನ್ ಆಗುವಷ್ಟು ಒಣಕೊಬ್ಬರಿ ತುರಿ, ಅದೇ ರೀತಿ 1 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟು. ಇಷ್ಟನ್ನ ಮಿಕ್ಸರ್ ಜಾರ್ಗೆ ಹಾಕೊಂಡು ಸ್ವಲ್ಪ ತರಿತರಿಯಾಗಿ ರುಬ್ಬಿ ಎತ್ತಿಟ್ಕೊಳ್ಳಿ. ಈ ಮಸಾಲೆಯಿಂದಾನೇ ನಮಗೆ ಒಂದು ಒಳ್ಳೆ ರುಚಿಯಾಗಿ ಬರುತ್ತೆ. ಆಂಧ್ರನಲ್ಲಿ ನೆಲ್ಲೂರು ಸೈಡ್ಗೆ ಇದೇ ಮಸಾಲೆನ ಉಪಯೋಗಿಸ್ಕೊಳ್ಳೋದು. ಯಾವುದೇ ತರ ಮಸಾಲೆ ರುಬ್ಬೋದಿಲ್ಲ, ಹಸಿ ಮಸಾಲೆ ರುಬ್ಬೋದಿಲ್ಲ. ಈ ತರ ಪುಡಿನ ಹಾಕಿ ಮಾಡ್ತಾರೆ, ತುಂಬಾ ರುಚಿಯಾಗಿ ಬರುತ್ತೆ. ಈ ಮಸಾಲೆ ಪುಡಿ ರೆಡಿ ಆಗುವಷ್ಟರಲ್ಲಿ ಒಂದು 10 ನಿಮಿಷ ಆಗಿರತ್ತೆ. ಇಷ್ಟರಲ್ಲಿ ನಮಗೆ ಚಿಕನ್ ಕೂಡ ಒಂದು ಅರ್ಧ ಭಾಗ ಬೆಂದಿರತ್ತೆ. ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಟ್ಬಿಡಿ. ಇದು ನಮಗೆ ಬೇಯಲಿಕ್ಕೆ ಒಂದು 20 ನಿಮಿಷ ಟೈಮ್ ತಗೊಳತ್ತೆ. 20ರಿಂದ 25 ನಿಮಿಷ ಸಾಫ್ಟ್ ಆಗಿ ಬೇಯುವವರೆಗೂ ನಾವು ಇದನ್ನ ಬೇಯಿಸ್ಕೊಳ್ಬೇಕು. ಇದೇ ರೀತಿ ಕುಕ್ಕರ್ನಲ್ಲಾದ್ರೆ ಒಂದ್ 2ರಿಂದ 3 ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ಬೆಂದೋಗ್ಬಿಡತ್ತೆ. ಗಿರಿರಾಜ ಕೋಳಿನೇ ಸ್ವಲ್ಪ ಬೇಗ ಬೆಂದೋಗ್ಬಿಡತ್ತೆ. ಅದೇ ಪ್ಯೂರ್ ನಾಟಿ ಕೋಳಿ ಆದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯಲಿಕ್ಕೆ. ಇದು ಗಿರಿರಾಜ ಕೋಳಿ ಆಗಿರೋದ್ರಿಂದ ನಾನಿಲ್ಲಿ ಒಂದು 20 ನಿಮಿಷ ಬೇಯಿಸ್ಕೊಂಡಿದ್ದೀನಿ ಅಷ್ಟೇನೆ. 20 ನಿಮಿಷ ಆದ್ಮೇಲೆ ರುಚಿ ನೋಡ್ಕೊಂಡು ಉಪ್ಪು ಅಥವಾ ಖಾರ ಏನಾದರೂ ಕಡಿಮೆ ಅಂತ ಅನ್ಸಿದ್ರೆ ಹಾಕೊಂಡ್ಬಿಟ್ಟು ಸಣ್ಣ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಬೆಂದಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು. ಬೆಂದಿದ್ರೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ, ಬೆಂದಿಲ್ಲ ಅಂದ್ರೆ ಇನ್ನ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ನನ್ಗಿಲ್ಲಿ 20 ನಿಮಿಷಕ್ಕೆ ನೀಟಾಗಿ ಸಾಫ್ಟಾಗಿ ಬೆಂದೋಗ್ಬಿಟ್ಟಿದೆ. ಸೊ ಈ ತರ ಬೆಂದಾದ್ಮೇಲೆ ಹೀಗೆ ಇದಕ್ಕೆ ನಾನು ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾಟಿ ಕೋಳಿ ಅಲ್ವಾ, ಹಾಗಾಗಿ ನಾನು ಮೊಟ್ಟೆ ಕೋಳಿ ಅಲ್ವಾ ತಗೊಂಡಿರೋದು, ಹಾಗಾಗಿ ಈ ಸ್ಟೇಜ್ನಲ್ಲಿ ನಾವು ಮೊಟ್ಟೆನ ಹಾಕೊಳ್ಬೇಕು. ಫಸ್ಟೇ ಹಾಕೊಳ್ಬಾರ್ದು, ಅದು ಫುಲ್ ಕಟ್ಟಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಈಗ ಮೊಟ್ಟೆನ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ರೀತಿ ಸಾರನ್ನ ಹಾಕೊಂಡ್ಬಿಟ್ಟು ಒಂದು 5 ನಿಮಿಷ ಪ್ಲೇಟ್ನ ಮುಚ್ಚಿಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಳಿ. ಮೊಟ್ಟೆ ಕೂಡ ಬೇಯಬೇಕು. ಈ ತರ ಒಂದು 5 ನಿಮಿಷಕ್ಕೆ ನಮಗೆ ಮೊಟ್ಟೆ ಕೂಡ ಬೆಂದೋಗ್ಬಿಟ್ಟಿರತ್ತೆ. ಸೊ ಈ ಮೊಟ್ಟೆ ಬೆಂದಾದ್ಮೇಲೆ ಈಗ ಮತ್ತೆ ಇದಕ್ಕೆ ನಾವು ಮಸಾಲೆ ಪುಡಿನ ಹಾಕೊಳ್ಬೇಕು. ಫಸ್ಟೇ ಮಾಡ್ಕೊಂಡಿದ್ವಲ್ಲ ಮಸಾಲೆ ಪುಡಿ, ಅದು ಈಗ ಹಾಕೊಳ್ಬೇಕು. ಅದಕ್ಕೆ ಕೂಡ ನಿಮ್ಗೆ ಸಾರು ಅನ್ನೋದು ಗಟ್ಟಿಯಾಗಿ ಬೇಕು ಅಂತಂದ್ರೆ ಸ್ವಲ್ಪ ಜಾಸ್ತಿ ಪುಡಿನ ಹಾಕೊಳ್ಳಿ. ಅದೇ ನಿಮ್ಗೆ ಸಾರನ್ನು ತೆಳ್ಳಗ್ ಬೇಕು ಅನ್ನೋದಾದ್ರೆ ಸ್ವಲ್ಪ ಕಡಿಮೆ ಪುಡಿನ ಹಾಕೊಳ್ಬೇಕು, ಅಷ್ಟೇ ಡಿಫ್ರೆನ್ಸು. ನಿಮ್ಗೆ ಸಾಂಬಾರ್ ರೀತಿ ಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕೊಂಡ್ರೆ ಸಾಕು. ನಿಮ್ಗೆ ಎಷ್ಟು ಗಟ್ಟಿಯಾಗಿ ಬೇಕೋ ಅಷ್ಟು ಗಟ್ಟಿಯಾಗಿ ಬರುತ್ತೆ, ಎಷ್ಟು ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗ್ ಬರುತ್ತೆ ಸಾರು ಅನ್ನೋದು. ಈ ತರ ಆ ಮಸಾಲೆ ಪುಡಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ 2-3 ನಿಮಿಷ ಚೆನ್ನಾಗಿ ಒಂದು ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಆಂಧ್ರ ಸ್ಟೈಲ್ ನಾಟಿ ಕೋಳಿ ಸಾರು ರೆಡಿ ಆಗತ್ತೆ. ನೀವು ಸಹ ತಪ್ಪದಿರ ಟ್ರೈ ಮಾಡಿ ನೋಡಿ, ಸಖತ್ ಇಷ್ಟ ಆಗ್ಬಿಡತ್ತೆ. ಹಾಗೆ ನಾನು ಧನಿಯಾ ಪುಡಿ ಹೇಳಿದ್ನೆ ಅಲ್ವಾ ಹೇಗ್ ಮಾಡೋದು ಅಂತ. ಸ್ವಲ್ಪ ಧನಿಯಾ ಬೀಜ, ಚಕ್ಕೆ ಮತ್ತೆ ಲವಂಗ, ಸ್ವಲ್ಪ ಮೆಣಸನ್ನ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಅದಾದ್ಮೇಲೆ ಇದಕ್ಕೆ ಒಣಕೊಬ್ಬರಿ ತುರಿನ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಬೀಜಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಒಣಕೊಬ್ಬರಿ ತುರಿ ಹಾಕೊಂಡು ಅದನ್ನ ಪುಡಿ ಮಾಡ್ಕೊಂಡ್ರೆ ನಮ್ಗೆ ಧನಿಯಾ ಪುಡಿ ಆಗತ್ತೆ.
ಸೊ ಈ ಥರ ನಾವು ಧನಿಯಾ ಪುಡಿ ಮಾಡ್ಕೊಳ್ಳೋದು ಆಂಧ್ರ ಸ್ಟೈಲ್ನಲ್ಲಿ, ಅಥವಾ ನೀವು ನಾರ್ಮಲ್ ಧನಿಯಾ ಪುಡಿ ಆದರೂ ಯೂಸ್ ಮಾಡ್ಬೋದು. ನೋಡಿದ್ರಲ್ವಾ, ಇವತ್ತಿನ ರೆಸಿಪಿ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.